ಕಲರ್ ವೈಸ್ ಚಾರ್ಟ್ ಇಟ್ಟಿದ್ದೀನಿ. ಸ್ಯಾಂಪ್ಲಿಂಗ್ ಚೇಂಜ್ ಆಗ್ತಾ ಇದೆ, ರೆಡಿ ಆಗ್ತಾ ಇದೆ. ಕಾನ್ಸೆಪ್ಟ್ ಏನೇನಿದೆ ಈ ಕಡೆ ನೀವು ನೋಡ್ತಾ ಇದ್ದೀರಾ. ಈ ಕಡೆ ಕೂಡ ನೀವು ನೋಡ್ತಾ ಇದ್ದೀರಾ ಸಾಡಿ ಸೆಕ್ಷನ್ ಅಲ್ಲಿ ಹೆವಿ ಡಿಮಾಂಡ್ ಇಂದ ಆ ತರ ದುಲ್ಹನ್ ಪ್ಯಾಟರ್ನ್ ಕಾನ್ಸೆಪ್ಟ್ ಅಲ್ಲಿ ಹೋಗ್ತಾ ಇದಾವೆ ವೆರೈಟಿಗಳು. ಡಿಸೈನಿಂಗ್ ನೋಡಿ ಬರೀ, ನಾನು ಹೇಳಲ್ಲ ಕಾನ್ಸೆಪ್ಟ್ ಏನೇನಿದಾವೆ, ವೆರೈಟಿ ಏನೇನಿದಾವೆ, ಪ್ಯಾಟರ್ನ್ಸ್ ಏನೇನಿದಾವೆ, ಡಿಸೈನ್ಸ್ಗಳು ಏನೇನಿದಾವೆ. ಈ ಕಡೆ ನೀವು ನೋಡ್ತಾ ಇದ್ದೀರಾ ಪ್ಯಾಕಿಂಗ್ ಸಿಸ್ಟಮ್ ಮತ್ತೆ ಕಾನ್ಸೆಪ್ಟ್ ವೈಸ್ ರೆಡಿ ಆಗ್ತಾ ಇದೆ. ಸ್ಯಾಂಪ್ಲಿಂಗ್ ಕೊಟ್ಮೇಲೆ ಅದು ಎಲ್ಲ ಪ್ಯಾಕಿಂಗ್ ನೀವು ನೋಡ್ತಾ ಇದ್ದೀರಾ, ಅದು ಎಲ್ಲ ಪ್ಯಾಕಿಂಗ್ಗೆ ಹೋಗ್ತಾ ಇದೆ. ಸಿಂಗಲ್ ಸಿಂಗಲ್ ಡಿಸೈನ್ ಅಲ್ಲಿ two fifty, three hundred, four hundred ಪೀಸಸ್ಗೆ designer concept ಹೋಗ್ತಾ ಇದೆ. ಪ್ಯಾಟರ್ನ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಎಲ್ಲ ರೆಡಿ ಇದಾವೆ. ಸ್ಯಾಂಪ್ಲಿಂಗ್, ಡಿಸೈನಿಂಗ್, ಕಾನ್ಸೆಪ್ಟ್ ಈ ಕಡೆ ಪ್ಯಾಕ್. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವರಿಗೆ. ನಾವು ನಿಮ್ಮ friend Siddharth, Ajit zone private ಲಿಮಿಟೆಡಿಂದ. ಇವಾಗ ಕಾನ್ಸೆಪ್ಟ್ ನೀವು ಸ್ವಲ್ಪ ನಮ್ಮ ಅಂಗಡಿಗೆ ನೀವು ನಾನು ತೋರಿಸ್ತೀನಿ. ಸೀಸನೇಬಲಲ್ಲಿ ಏನು ಕಾನ್ಸೆಪ್ಟ್ ಇರುತ್ತೆ, ಏನು ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ರೆಡಿ ಆಗ್ತಾ ಇದೆ, ಹೆಂಗೆ ಪ್ರೊಸೆಸಲ್ಲಿ ಡಿಸ್ಪ್ಯಾಚಿಂಗ್ ಆಗುತ್ತೆ, ಏನು ಏನು ಪ್ಯಾಕಿಂಗ್ ಸಿಸ್ಟಮಲ್ಲಿ ಹೊಸ ಕಾನ್ಸೆಪ್ಟ್ ಬಂದಿದೆ. ಲೆಗಿನ್ಸ್, ಜೆಗ್ಗಿನ್ಸ್ ಮತ್ತು ಬಾಟಮ್ ವೇರ್ಸಲ್ಲಿ ನೀವು ನೋಡ್ತಾ ಇದ್ದೀರಾ ಪರ್ಟಿಕ್ಯುಲರ್ದು ಕಲರ್ ಚಾರ್ಟ್ ಆಪ್ಷನ್ ಇದ್ದಾವೆ. ಇವಾಗ ನಿಮಗೆ ಯಾವುದು ತಗೊಳ್ತೀರಾ ಅಲ್ಲೇ ಕಲರ್ ಚಾರ್ಟ್ ನಿಮಗೆ ಶೋ ಆಗುತ್ತೆ. ಎಲ್ಲಿ ಅದ್ರ ಮೇಲೆ ಅರೌಂಡ್ ನಮ್ಮ ಹತ್ರ ಎಷ್ಟು ಪ್ರಾಡಕ್ಟ್ ಇದಾವೆ ಅಷ್ಟನ್ ಮೇಲೆ ನೀವು ಕಲರ್ ಚಾರ್ಟ್ ನೋಡ್ತಾ ಇದ್ದೀರಾ. ಹುಡುಗನ್ ಎಲ್ಲ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಡಿಸೈನಿಂಗ್, ಕಾನ್ಸೆಪ್ಟ್, ಪ್ಯಾಟರ್ನ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಕಸ್ಟಮರ್ಗಳು ಪರ್ಚೇಸ್ ಮಾಡ್ತಾ ಇದ್ದಾರೆ. ಕಲರ್ ವೈಸ್ ಚಾರ್ಟ್ ಇಟ್ಟಿದ್ದೀನಿ, ಸ್ಯಾಂಪ್ಲಿಂಗ್ ಚೇಂಜ್ ಆಗ್ತಾ ಇದೆ, ರೆಡಿ ಆಗ್ತಾ ಇದೆ. ಕಾನ್ಸೆಪ್ಟ್ ಏನೇನಿದಾವೆ ಈ ಕಡೆ ನೀವು ನೋಡ್ತಾ ಇದ್ದೀರಾ. ಈ ಕಡೆ ಬಂದು ಸಾಡಿ ಸೆಕ್ಷನಲ್ಲಿ ಬಿಲ್ ಆದಮೇಲೆ ರೆಡಿ ಆಗ್ತಾ ಇದೆ. ಈ ಕಡೆ ನೀವು ನೋಡ್ತೀರಾ ರೆಡಿಮೇಡಲ್ಲಿ ಅದನ್ನು ಪರ್ಚೇಸಿಂಗ್ ಕಾನ್ಸೆಪ್ಟ್ ಸ್ಟಾರ್ಟ್ ಆಗಿದೆ. ಪರ್ಚೇಸಿಂಗ್ ಆದಮೇಲೆ ಪರ್ಚೇಸಿಂಗ್ ಆದಮೇಲೆ ರೆಡಿಮೇಡ್ ಸೂಟ್ದು ಇವಾಗ ಹೆವಿ ಡಿಮಾಂಡ್ಸಿಂದ ಹೋಗ್ತಾ ಇದೆ. ಈ ಕಡೆ ನೀವು ನೋಡ್ತಾ ಇದ್ದೀರಾ ಪ್ಯಾಕಿಂಗ್ ಸಿಸ್ಟಮ್ ಮತ್ತು ಕಾನ್ಸೆಪ್ಟ್ ವೈಸ್ ರೆಡಿ ಆಗ್ತಾ ಇದೆ. ಸ್ಯಾಂಪ್ಲಿಂಗ್ ಕೊಟ್ಮೇಲೆ ಅದು ಎಲ್ಲ ಡಿಸ್ಪ್ಯಾಚಿಂಗ್ಗೋಸ್ಕರ ಐಟಮ್ಗಳು ಆಚೆಗಡೆ ಇದ್ದಾವೆ. ಸ್ಯಾಂಪ್ಲಿಂಗ್ ಸ್ಯಾಂಪ್ಲಿಂಗ್ಗೆ ಟೂ ಫಿಫ್ಟಿ ಪ್ಲಸ್ ಡಿಸೈನ್ಸ್ಗಳು. ಈ ಕಡೆ ಕೂಡ ನೀವು ನೋಡ್ತಾ ಇದ್ದೀರಾ ಸಾಡಿ ಸೆಕ್ಷನಲ್ಲಿನ ಹೆವಿ ಡಿಮಾಂಡಿಂದ ಆ ಥರ ದುಲ್ಹನ್ ಪ್ಯಾಟರ್ನ್ ಕಾನ್ಸೆಪ್ಟಲ್ಲಿ ಹೋಗ್ತಾ ಇದ್ದಾವೆ ವೆರೈಟಿಗಳು. ಡಿಸೈನಿಂಗ್ ನೋಡಿ ಬರೀ, ನಾನು ಹೇಳಲ್ಲ ಕಾನ್ಸೆಪ್ಟ್ ಏನೇನಿದಾವೆ, ವೆರೈಟಿ ಏನೇನಿದಾವೆ, ಪ್ಯಾಟರ್ನ್ಸ್ ಏನೇನಿದಾವೆ, ಡಿಸೈನ್ಸ್ಗಳು ಏನೇನಿದಾವೆ. ಬಟ್ ವೆರೈಟಿ ನೀವು ನೋಡ್ತೀರಾ ಅಂದರೆ ಮಾರ್ಕೆಟಲ್ಲಿ ಸಿಗೋ ಐಟಮಿಂದ ಯುನೀಕ್ ಕಾನ್ಸೆಪ್ಟ್ ಟ್ರೆಂಡ್ ಜೊತೆಗೆ ಆರ್ಟಿಕಲ್ಗಳು ನಿಮಗೆ ಅಲ್ಲಿ ಸಿಗುತ್ತೆ. ಟ್ರೆಂಡ್ ಜೊತೆಗೆ ಹೇಳ್ತಾ ಇದ್ದೀನಿ ಅಂದರೆ ನಿಮಗೆ ಫ್ಯಾಬ್ರಿಕ್ ಡೀಟೇಲ್ಸ್ ಅನಿಸಿಸ್ ಡ್ರೆಸ್ ಮಟೀರಿಯಲಲ್ಲಿ ಬರೀ ಫ್ಯಾಬ್ರಿಕ್ ನೋಡಿ, ಅದು ಚಿನಾನ್ ಬೇಸ್ ಮೇಲೆ ದುಪಟ್ಟ ವಿತ್ ಜಿಮಿಚು ಸಿಮ್ಮರ್ ಫ್ಯಾಬ್ರಿಕಲ್ಲಿ ಜರ್ಕನಲ್ಲಿ ಕಾನ್ಸೆಪ್ಟಲ್ಲಿ ಇವಾಗ ಸೀಸನೇಬಲ್ ಟೈಮಲ್ಲಿ ಏನು ಸೇಲ್ ಆಗ್ತಾ ಇದೆ ಅದು ಎಲ್ಲ ಸ್ಯಾಂಪ್ಲಿಂಗ್ಗಳು ಅಲ್ಲಿ ಇಟ್ಟಿದ್ದೀನಿ. ಅದರಲ್ಲಿ ನೀನು ನೋಡ್ತಾ ಇದ್ದೀರೋ ಟೂ ಫಿಫ್ಟಿ ಪ್ಲಸ್ ಡಿಸೈನ್ಸ್ಗಳು ಬರೀ ಜರ್ಕನ್ ಜರ್ಕನ್ ಕಾನ್ಸೆಪ್ಟಲ್ಲಿ ಇದ್ದಾವೆ. ಆ ಥರ ಹೆವಿ ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ only for original concept Pakistani ಸೂಟ್ಸಲ್ಲಿ designer ಮತ್ತು ಬುಟೀಕ್ ಟೇಸ್ಟಲ್ಲಿ ಕಾನ್ಸೆಪ್ಟ್ ವೈಸ್ ಈ ಕಡೆ ನೀವು ನೋಡ್ತಾ ಇದ್ದೀರಾ ಜರ್ಕನ್ ವರ್ಕಲ್ಲಿ ಬರೀ ಸ್ಯಾಂಪ್ಲಿಂಗ್ಸ್ ಮತ್ತು ಡಮ್ಮೀಸ್ಗಳು ನೀವು ನೋಡ್ತಾ ಇದ್ದೀರಾ. ಅದು ಡಮ್ಮೀಸ್ ಡಮ್ಮೀಸ್ ಇದ್ದಾವೆ.
ಡಮ್ಮೀಸ್ ಡಮ್ಮೀಸ್ ಇದ್ದಾವೆ, ಅದರಲ್ಲಿ ವೆರೈಟಿ ನೋಡಬೇಕಾಗಿದೆ. ಸೂರತ್ ಬರಬೇಕು, ಇಲ್ಲಾಂದರೆ ಸ್ಕ್ರೀನಲ್ಲಿ ನಮ್ಮ ನಂಬರ್ ಇದ್ದಾವೆ, ಅಲ್ಲಿ ಹೋಗಬೇಕು. ಪ್ಯಾಕಿಂಗ್ ಕಾನ್ಸೆಪ್ಟ್ ಡಿಸೈನ್ಸ್ಗಳು ಪ್ಯಾಕಿಂಗ್ ನೀವು ನೋಡ್ತಾ ಇದ್ದೀರಾ, ಅದು ಎಲ್ಲ ಪ್ಯಾಕಿಂಗ್ಗೆ ಹೋಗ್ತಾ ಇದೆ. ಸಿಂಗಲ್ ಸಿಂಗಲ್ ಡಿಸೈನಲ್ಲಿ two fifty three hundred four hundred ಪೀಸಸ್ಗೆ designer concept ಹೋಗ್ತಾ ಇದೆ. ಈ ಕಡೆ ಬಂದು ನೀವು ನೋಡ್ತಾ ಇದ್ದೀರಾ, ಬುಟಿಕ್ ಟೇಸ್ಟಲ್ಲಿ ನ್ಯೂ ನ್ಯೂ ಫ್ಯಾಬ್ರಿಕಲ್ಲಿ ಏನು ಕಾನ್ಸೆಪ್ಟ್ ಇದೆ ಅದು ಹೋಗ್ತಾ ಇದೆ. ಅದು ಎಲ್ಲ ಸ್ಯಾಂಪ್ಲಿಂಗ್ ಡಿಸ್ಪ್ಯಾಚಿಂಗ್ಗೋಸ್ಕರ ರೆಡಿ ಇದ್ದಾವೆ. ಈ ಕಡೆ ಇವೆಲ್ಲ ಎಲ್ಲ ಹ್ಯಾಂಡ್ ವರ್ಕ್ ಮತ್ತು ಡಿಸೈನಿಂಗ್ಗಳು ಡಿಸೈನಿಂಗ್ಗಳು ಪೀಸಸ್ಸು ಅದು ಎಲ್ಲ ರೆಡಿ ಇದ್ದಾವೆ. ಈ ಕಡೆ ಬಂದು ಪ್ಯಾಟರ್ನ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಎಲ್ಲ ರೆಡಿ ಇದ್ದಾವೆ. ಸ್ಯಾಂಪ್ಲಿಂಗ್, ಡಿಸೈನಿಂಗ್, ಕಾನ್ಸೆಪ್ಟ್. ಈ ಕಡೆ ಪ್ಯಾಕಿಂಗ್ ಸಿಸ್ಟಮ್ ನಡೀತಾ ಇದೆ. ಎಲ್ಲ ಕಡೆ ಆಚೆ ಕಡೆ ನೀವು ನೋಡ್ತಾ ಇದ್ದೀರಾ, ಡಿಸ್ಪ್ಯಾಚಿಂಗ್ ಸಿಸ್ಟಮ್ ರೆಡಿ ಇದ್ದಾವೆ. ಡಿಸ್ಪ್ಯಾಚಿಂಗ್ಗೆ ಪಾರ್ಸಲ್ ಟು ಪಾರ್ಸಲ್ ಹೋಗ್ತಾ ಇದೆ. ಅಜಿತ್ ಝೋನ್ ಕಂಪ್ನಿದು ನ್ಯೂ ಲಾಂಚಿಂಗ್ ಮೇಲೆ Ajit zone private limited start ಆಗಿದೆ. ಮತ್ತು ಇನ್ನೂ ಒಂದು ಕಾನ್ಸೆಪ್ಟ್ ಇದ್ದಾವೆ, ಫ್ರೆಂಚೈಸಿ ಬೇಸಲ್ಲಿ ನಮ್ಮ ಕಂಪ್ನಿ ಹೋಗ್ತಾ ಇದ್ದಾವೆ. ಫ್ರೆಂಚೈಸಿನ ಯಾರಿಗೆ ಬೇಕಾಗಿದೆ, ಫ್ರೆಂಚೈಸಿ ಕೂಡ ನೀವು ತಗೋಬೋದು. ಬಟ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಡಿಸೈನರ್ ಬುಟಿಕ್ ಟೇಸ್ಟ್ ಮೇಲೆ ಹ್ಯಾಂಡ್ ವರ್ಕ್ ಮತ್ತು ಒರಿಜಿನಲ್ ಪೀಸಸ್ದು ಹೆವಿ ಡಿಮಾಂಡಿಂದ ಹೋಗ್ತಾ ಇದೆ. ಆ ಥರ unique unique concept, unique unique designer pieces ನಿಮಗೆ ಬೈ ಮಾಡಬೇಕಾಗಿದೆ. ಅದನ್ನು ಹೋಲ್ಸೇಲಲ್ಲಿ ಬೈ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ ನಮ್ಮೆಲ್ಲ ಕರ್ನಾಟಕಗೆ, ಜೈ ಕರ್ನಾಟಕ.